Today making Rushika hair growth oil. Please contact this number.
Hi, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂದರೆ, ಇವತ್ತು ಋಷಿಕಾ ಹೇರ್ ಗ್ರೋತ್ ಆಯಿಲಿಗೆ ತುಂಬ ಆರ್ಡರ್ಸ್ ಬಂದಿದೆ. ಹಾಗಾಗಿ ಇವತ್ತು 10 ಲೀಟರ್ ಆಯಿಲು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಈ ಲಾಗ್ ತೋರಿಸೋಣ ಅಂತಂದೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಋತಿಕನ ಪಕ್ಕದ ಮನೆಗೆ ಬಿಟ್ಟು ಬಂದೆ, ರೂಪಕ್ಕ ಹತ್ರ ಬಿಟ್ಟು ಬಂದಿದ್ದೀನಿ. ಋಷಿಕಾ ಮಾತ್ರ ಇದ್ದಾಳೆ. ಋಷಿಕಾ ಕರ್ಕೊಂಡು ಹೋಗ್ತಾರಲ್ವ, ಅವರು ಊರಿಗೆ ಹೋಗಿದ್ದಾರೆ. ಹಾಗಾಗಿ ಇವಳ ಜವಾಬ್ದಾರಿ ನಂದೇ. ಇವಳು ನೋಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಆಯಿಲೂ ತುಂಬ ಆರ್ಡರ್ಸ್ ಇತ್ತು ಒಂದು ವಾರಲಿದ್ದ. ಬಟ್ ಪ್ಯೂರ್ ಕೊಕೊನಟ್ ಆಯಿಲ್ ಖಾಲಿ ಆಗಿತ್ತು. ಅದಕ್ಕೋಸ್ಕರ ಕೇರಳ ಕಡೆಯಿಂದ ಅಯ್ಯಪ್ಪ ಸ್ವಾಮಿಯವ್ರು ಹೋಗ್ತಾರಲ್ವ, ಸೊ ಅವ್ರು ಕೂಡ ಹೋಗಿ ತರಿಸಿರೋದು ಒಂದು 10 ಲೀಟ್ರ್ ತರಿಸಿದ್ದೆ. ಅಲ್ಲಾದರೆ ಪ್ಯೂರ್ ಆಯಿಲ್ ಸಿಗುತ್ತೆ, ಕೊಕೊನೆಟ್ ಆಯಿಲು. ಸೊ ಹಂಗಾಗಿ ಅದನ್ನ ತರಿಸಿ ಇವಾಗ ನಾನು ಮನೆಯಲ್ಲಿ ಮಾಡುವಂಥ ವಿಧಾನ ನಿಮಗೆ ಗೊತ್ತೇ ಇದೆ. ನನ್ನ ಹಳೆ ವೀಡಿಯೋಸ್ ನೋಡಿದರೆ ನಾನು ಏನೇನು ಐಟಮ್ಸ್ ಹಾಕ್ತೀನಿ ಅನ್ನೋದು ಗೊತ್ತಿದೆ ನಿಮಗೆಲ್ರಿಗೂ. ಹಾಗಾಗಿ ಅದು ಯಾವುದು ನಾನೀಗ ಹೇಳ್ತಾ ಇಲ್ಲ. ನಿಮಗೆ ಬೇಕಂದರೆ ನೀವು ಮನೆಯಲ್ಲಿ ಮಾಡ್ಕೊಳ್ಳೋಗಿದ್ರೆ ಮಾಡ್ಕೋಬೋದು. ನಾನು ಹಳೆ ವೀಡಿಯೋದಲ್ಲಿ ನಾನು ಏನೇನು ಹಾಕ್ತೀನಿ ಅನ್ನೋದನ್ನು ಅದರಲ್ಲಿ ತಿಳಿಸಿದ್ದೀನಿ, ನೀವು ನೋಡ್ಬೋದು. ಓಕೆ, ಹಾಯ್ ಮಾಡ್ಕಂದ. ಅವಳಾಗಲೇ ಹಾಯ್ ಮಾಡಿ ಪ್ಲೇನ್ ಕಿಸನ್ನು ಕೊಟ್ಟಳು. ಬಟ್ ನಾನು ಮಾತಾಡ್ತಾ ಇದ್ನಲ್ಲ, ಸೊ ಹಂಗಾಗಿ ಸುಮ್ಮನೆ ಅದೇ ಮಾತಾಡಮ್ಮ. ಹಾಯ್ ಮಾಡಿದೆ. ಅವಳೀಗ ಇದು ಸಪೋಟ ಹಣ್ಣು ತಿಂತಾ ಇದ್ದಾಳೆ, ಬಾಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಏನು. ಇದು ನನ್ನ ಅವಳಿ ಜೋಳಲ್ಲಿ ಎರಡನೇ ಮಗಳು, ಚಿಕ್ಕ ಮಗಳು ಋಷಿಕಾ. ಓಕೆ, ನೋಡೋಣ. ಮತ್ತು ಯಾರಿಗಾದರೂ ಋಷಿಕಾ ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, 6362773795. ನಾನಿಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡ್ತೀನಿ. ಜಾಸ್ತಿ ಕಾಲ್ ಮಾಡೋದಕ್ಕಿಂತ ನೀವು ನನಗೆ ಮೆಸೇಜ್ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ನನಗೆ ಟ್ವಿನ್ ಬೇಬೀಸ್ ಅಲ್ವಾ, ಒಬ್ಬರು ತಪ್ಪಿದ್ರೆ ಒಬ್ರು ಇರ್ತಾರೆ, ಜಾಸ್ತಿ ಹೊತ್ತು ಮಾತಾಡೋಕ್ಕಾಗಲ್ಲ ಪ್ರತಿಯೊಂದೂ. ಹಾಗಾಗಿ ಈ ಆಯಿಲ್ ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಗ್ರೋತ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ, ವೈಟ್ ಹೇರ್ಸು ತಡೆಗಟ್ಟುತ್ತೆ, ಮತ್ತು ವೈಟ್ ಹೇರ್ಸ್ ಇದ್ದರೆ ಅದನ್ನು ಸ್ಟಾಪ್ ಮಾಡುತ್ತೆ, ಮತ್ತು ವೈಟ್ ಹೇರ್ಸ್ ಬರೋದನ್ನು ನಿಲ್ಲುತ್ತೆ, ಮತ್ತು ಕೂದಲು ಕಪ್ಪಾಗುತ್ತೆ, ಮತ್ತು ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದರೆ ಮತ್ತು ತಲೆ ಕಡಿತಾ ಇದ್ದರೆ ಅದನ್ನು ಕಡಿಮೆ ಆಗುತ್ತೆ. ಅದು ನನ್ನ ಓಲ್ಡ್ ಕಸ್ಟಮರ್ಗಳೆಲ್ಲ ತೊಗೊಂಡು ರಿಸಲ್ಟ್ ಹೇಳಿದ್ದಾರೆ ನನಗೆ, ಈ ಥರ ತಲೆ ಕಡಿತಾ ಇತ್ತು ಅದು ಕಡಿಮೆ ಆಗಿದೆ, ಡ್ಯಾಂಡ್ರಪ್ಪು ಕಡಿಮೆ ಆಗಿದೆ ಅಂತಂದೇಳಿ. ಮತ್ತು ಆಮೇಲೆ ಹೊಸ ಹೇರ್ ಗ್ರೋತ್ ಆಗುತ್ತೆ ನಿಮಗೆ.
ಹೊಸ ಹೇರ್ ಗ್ರೋತ್ ಆಗಿರೋದು ಯಾವಾಗ ಗೊತ್ತಾಗುತ್ತೆ ಅಂದರೆ 1.5 ತಿಂಗಳಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಮತ್ತು ಈ ಆಯಿಲ್ ಬಂದು ವಾರದಲ್ಲಿ 2 ಸರಿ ಯೂಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ತಲೆ ಸ್ನಾನ ಮಾಡೋ ಅವಶ್ಯಕತೆ ಏನಿಲ್ಲ, ಅದು ನಿಮ್ಮ ಇಷ್ಟ. ಇವತ್ತು ರಾತ್ರಿ ಹಚ್ಕೊಂಡು ನಾಳೆ ತಲೆ ಸ್ನಾನ ಮಾಡ್ತೀನಿ ಅಂದ್ರೂ ಓಕೆ, ಇಲ್ಲ ಆಯಿಲ್ ಇದ್ರೂ ತೊಂದರೆ ಇಲ್ಲ ಅಂತಂದೇಳಿ ಹೇಳಿದ್ರೂ ಓಕೆ. ಕೆಲವರಿಗೆ ಆಯಿಲು ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ, ಹಾಗಾಗಿ ಅವ್ರು ತಲೆ ಸ್ನಾನ ಮಾಡ್ಕೊಳ್ಬೋದು. ಮತ್ತು ನನ್ನ ಆಯಿಲ್ ಯೂಸ್ ಮಾಡೋದ್ರಿಂದ ಬಾಡಿ ಹೀಟ್ ಇದ್ರೂ ತಂಪಾಗುತ್ತೆ. ಓಕೆ, ಯಾಕಂದರೆ ಮೆಂತೆ ಅವೆಲ್ಲ ಮತ್ತು ಬ್ಲ್ಯಾಕ್ ಸೀಡ್ಸ್ ಎಲ್ಲ ಯೂಸ್ ಮಾಡೋದ್ರಿಂದ ತಂಪಾಗಿರ್ತೀರಿ ಬಾಡಿ ಎಲ್ಲ. ಓಕೆ, ಮತ್ತು ಈ ಆಯಿಲ್ ಯೂಸ್ ಮಾಡೋದ್ರಿಂದ ಯಾವ ಡ್ಯಾಮೇಜ್ ಇಲ್ಲ ನಿಮಗೆ. ಆಮೇಲೆ ಹೊಸ ಕೂದಲು ಹುಟ್ಟೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಆಮೇಲೆ ಕೂದಲು ಸೀಳು ಇರುತ್ತಲ್ವ ಕೊನೆಯಲ್ಲಿ, ಅದನ್ನು ತಡೆಗಟ್ಟುತ್ತೆ ನಿಮಗೆ. ಅದು ಉದ್ದ ಬೆಳೆಯೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ, ಸ್ಟ್ರಾಂಗಾಗಿ ಸ್ಟ್ರೆಂತಿಯಾಗಿ ಮತ್ತು ತುಂಬ ಒಬ್ಬೊಬ್ಬರಿಗೆ ತೆಳುವಾಗಿ ಬರುತ್ತೆ ಕೂದಲು. ಬಟ್ ನನ್ನ ಆಯಿಲ್ ಯೂಸ್ ಮಾಡೋದ್ರಿಂದ, ನಾನು Rushika hair growth oil use ಮಾಡೋದ್ರಿಂದ ಕೂದಲು ತಿಕ್ ದಪ್ಪ ಆಗಿ ಚೆನ್ನಾಗಿ ಬೆಳೆಯುತ್ತಂತಲೇ ಹೇಳ್ಬೋದು. ನನ್ನ ಏರ್ಸ್ ನೀವು ನೋಡಿದ್ದೀರಾ ಎಷ್ಟು ಲಾಂಗ್ ಇದೆ ಅಂತಂದೇಳಿ. ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ನನ್ನ ಫ್ರೆಂಡೂ ಇದನ್ನೇ ಆಯಿಲ್ ಯೂಸ್ ಮಾಡೋದು, ನಾನು ಕೊಡೋದು. ಅವಳಿಗೂ ಅಷ್ಟೇ ಎಷ್ಟು ಲಾಂಗ್ಸ್ ಇದೆ ಅಂತಂದೇಳಿ ನಿಮಗೆ ಗೊತ್ತಿದೆ. ಎಲ್ಲ ನನ್ನ ಹಳೆ ವೀಡಿಯೋದಲ್ಲಿ ನೋಡಿದರೆ ನಿಮಗೆ ಖಂಡಿತವಾಗಿ ರಿಸಲ್ಟ್ ಗೊತ್ತಾಗುತ್ತೆ. ಮತ್ತು ಆಮೇಲೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ, ಮತ್ತು ಡೆಲಿವರಿ ಆದಮೇಲೆ ತಾಯಂದಿರಿಗೆ ಇದೊಂದು ಚಿಂತೆ ಆಗಿಬಿಡುತ್ತೆ. ಪ್ರೆಗ್ನೆಂಟ್ ಇದ್ದಾಗಲಿಂದನೇ ಚಿಂತೆ ಆಗಿಬಿಡುತ್ತೆ, ಹೇರ್ ಫಾಲ್ ಆಗ್ತಾ ಇರೋದು ನಿಮಗೆ ಆಗಲೇ ಗೊತ್ತಾಗುತ್ತೆ. ಈ ಥರದ ಪ್ರಾಬ್ಲಮ್ ಇದ್ದವರು ಈ ಆಯಿಲ್ ಹಚ್ಬೋದು. ಮತ್ತು ಹೋಗಿರುವಂಥ ಕೂದಲು ಮತ್ತು ಹೊಸದಾಗಿ ಬರೋಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಬಾ, ತುಂಬ ಲೇಡೀಸ್ ಅನುಭವಿಸೋದೇ ಇದ್ರನ್ನ. ಡೆಲಿವರಿ ಆದಮೇಲೆ ಹೇರ್ ಫಾಲ್ ಖಂಡಿತವಾಗಿ ಆಗುತ್ತೆ ಪಾಪ ಅವ್ರಿಗೆ. ಯಾಕಂದರೆ ನಾನು ಆ ಅನುಭವ ಆಗಿದೆ ನನಗೂ. ಯಾಕಂದರೆ ನನಗೂ ಮಕ್ಕಳಾಗಿದ್ದಾವಲ್ವ, ಆ ಟೈಮಲ್ಲೂ ನನಗೂ ಹೇರ್ ಫಾಲ್ ಆಗಿತ್ತು. ಬಟ್ ಇವಾಗ ನಾನೇನು ಯೋಚನೆ ಮಾಡಲ್ಲ, ಯಾಕಂದರೆ ಮತ್ತೆ ಹೊಸ ಕೂದಲು ಬಂದಿದೆ ನನಗೆ. ಇವಾಗ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ ನನಗೆ. ಯಾಕಂದರೆ 1.5 ವರ್ಷ ಆಗ್ತಾ ಬಂತಲ್ವ, ಈಗ ಹೇರ್ ಫಾಲ್ ಕಂಟ್ರೋಲ್ ಆಗಿದೆ. ನಾನೇ ಮನೆಯಲ್ಲಿ ಹೋಮ್ ಮೇಡ್ ಮಾಡೋದ್ರಿಂದ ಯೂಸ್ ಮಾಡಿದ್ದೀನಿ, ಹಾಗಾಗಿ ಚೆನ್ನಾಗಿದೆ. ನೀವು ಯೂಸ್ ಮಾಡ್ಕೋಬೋದು. ಮತ್ತು ಆಮೇಲೆ ಇದು 6 ಮಂತ್ ಬೇಬೀಸಿಂದನೂ ಈ ಆಯಿಲ್ ಯೂಸ್ ಮಾಡ್ಬೋದು. ಏನು ಬೇಕಮ್ಮ? ಮತ್ತು ಬಾಯ್ಸು ಯೂಸ್ ಮಾಡ್ಬೋದು. ಆಮೇಲೆ ಟೊಕಳೆ ಅಂತಾರಲ್ವ, ತಲೆಯಲ್ಲಿ ಒಂದು ಕೂದಲು ಇರಲ್ಲ ನೋಡಿ, ಅವರಿಗೆಲ್ಲ ಒಂದು ಸ್ವಲ್ಪ ಮುಂದುಗಡೆ ಎಲ್ಲ ಉದುರೋಗಿರುತ್ತೆ, ಅವರೂ ಈ ಆಯಿಲ್ನ ಯೂಸ್ ಮಾಡ್ಕೋಬೋದು.
ಅವರಿಗೆ ಏನಾಗುತ್ತೆ ಅಂದರೆ ಹೊಸ ಹೇರ್ ಗ್ರೋತ್ ಹೇರ್ ಬರೋಕ್ಕೆ ಸಹಾಯ ಮಾಡುತ್ತೆ. ಮತ್ತು ಹೊಸ ಕೂದಲು ಹುಟ್ಟೋಕ್ಕೆ. ಅವ್ರಿಗೆಲ್ಲ ಪಾಪ ಬಾಯ್ಸ್ ಬೇರೆಯವ್ರಿಗೆ ಮಕ್ಕ ತೋರ್ಸೋಕ್ಕಾಗ್ದೇ ಇದು ಮಾಡ್ತಾ ಇರ್ತಾರೆ. ಇಂಥಲ್ಲೆಲ್ಲ ಹೋಗ್ಬಿಟ್ಟಿರುತ್ತೆ ಅವ್ರಿಗೆ, ಫ್ರಂಟೆಲ್ಲ ಎಷ್ಟೂ ಹೋಗ್ಬಿಟ್ಟಿರುತ್ತೆ. ಆ ಥರದರನು ಯೂಸ್ ಮಾಡ್ಕೋಬೋದು. ಆಮೇಲೆ ಸೈಡ್ ಎಫೆಕ್ಟ್ ಅಂತ ಏನೂ ಇಲ್ಲ, ಹೋಮ್ ಮೇಡ್ ನಾನು ಮಾಡ್ತಾ ಇರೋದು. ಆಮೇಲೆ ನಾನು ಆಯಿಲು ಹಚ್ಚಿ ಒಂದೂವರೆ ತಿಂಗಳಾದಮೇಲೆ ಬಾಟ್ಲಿ ಖಾಲಿ ಆದಮೇಲೆ ಮತ್ತು ನನ್ನದೇ ಆಯಿಲ್, ನಾನು ಮಾಡುವಂಥ ಆಯಿಲೇ ಯೂಸ್ ಮಾಡ್ಬೇಕಂತ ಏನೂ ಇಲ್ಲ. ನಿಮಗೆ ಬೇಕಾದ್ರೆ ನೀವು ಬೇರೆ ಆಯಿಲ್ನ ಯೂಸ್ ಮಾಡ್ಕೋಬೋದು. ನಿಮಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ಬೇರೆ ಆಯಿಲ್ನ ಯೂಸ್ ಮಾಡಿ. ಇಲ್ಲ ನನ್ನದೇ ಆಯಿಲು, ನಾನು ಕೊಡುವಂಥ ಆಯಿಲ್ ನಿಮಗೆ ಅನುಕೂಲ ಆಗಿದೆ ಅಂತಂದರೆ ನೀವು ನನ್ನ ಆಯಿಲ್ನ ಯೂಸ್ ಮಾಡ್ಕೋಬೋದು. ಇದರಿಂದ ನಿಮಗೆ 5 ಹೆಲ್ಪ್ಫುಲ್ ಆಗುತ್ತೆ. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ವೈಟ್ ಹೇರ್ಸ್ ತಡೆಗಟ್ಟುತ್ತೆ, ಮತ್ತು ವೈಟ್ ಹೇರ್ಸ್ ಬ್ಲಾಕ್ ಆಗುತ್ತೆ ನಿಮಗೆ, ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ತಲೆ ಕಡಿತ ಕಡಿಮೆ ಆಗುತ್ತೆ, ಮತ್ತು ತಂಪಾಗಿರ್ತೀರ. ಇಷ್ಟು ರಿಸಲ್ಟು ನನ್ನ ಆಯಿಲಲ್ಲಿ ಇದೆ. ಸೊ ಹಾಗಾಗಿ ಯಾರಿಗಾದರೂ ಬೇಕಂದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಓಕೆ, ಈಗ ಆಯಿಲ್ ಮಾಡೋದನ್ನು ತೋರಿಸ್ತೀನಿ, ನೀವು ನೋಡ್ಬೋದು.
ಈ ಪಾತ್ರೆಯಲ್ಲಿ ಮಾಡ್ತಾ ಇರೋದು ನಾನು ಎರಡನೇ ಸರಿ. ನೀವು ನೋಡ್ತಾ ಇರ್ಬೋದು ಆಯಿಲು ಎಷ್ಟು ಚೆನ್ನಾಗಾಗಿದೆ ಅಂತಂದೇಳಿ. ಆಗಲೇ ಕಲರೆಲ್ಲ ಬಿಟ್ಕೊಂಡಿದೆ. ನಾನು ಹಾಕಿರುವಂತಹ ಎಲ್ಲ ವಸ್ತುಗಳಲ್ಲಿ ಅದರಿಂದ ಸತ್ವಗಳು ಅದರಲ್ಲಿ ಹೀರ್ಕೊಂಡು ಆಯಿಲು ರೆಡಿಯಾಗಿದೆ. ಯಾರಿಗಾದರೂ ಬೇಕಂದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ನೀವು ನೋಡ್ತಾ ಇರ್ಬೋದು, 2 ವಾರದಲ್ಲಿ ನಿಮಗೆ ರಿಸಲ್ಟ್ ಬೇಗ ಬಂದುಬಿಡುತ್ತೆ ಈ ಆಯಿಲ್ ಯೂಸ್ ಮಾಡೋದ್ರಿಂದ.
ಅಲ್ವಾ ಯಾವ ಥರ ಪ್ರಿಪೇರ್ ಆಯಿಲ್ ಮಾಡ್ತಾ ಇದ್ದೀನಿ ಅಂತಂದೇಳಿ. ಯಾರಿಗಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ತುಂಬ ಕಡಿಮೆ ರೇಟಲ್ಲಿ ಸೇಲ್ ಮಾಡ್ತಾಯಿದ್ದೀನಿ, ಯಾಕಂದರೆ ಎಲ್ಲರಿಗೂ ಅನುಕೂಲ ಆಗಲಿ. ಕೆಲವರೆಲ್ಲ ಅಮೌಂಟು ಅವ್ರ ಹತ್ರ ಕಷ್ಟಪಟ್ಟು ದುಡಿತಾರಲ್ವ, ಪ್ರತಿಯೊಬ್ರಿಗೂ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ತುಂಬ ಕಡಿಮೆ ರೇಟಲ್ಲೇ ನಾನು ಆಯಿಲ್ನ ಕೊಡ್ತಾ ಇದ್ದೀನಿ. ನೀವು ಬೇರೆ ಕಡೆಲೆಲ್ಲ ತೊಗೊಂಡ್ರೆ ನೀವು ನೋಡ್ತಾ ಇರ್ಬೋದು ಎಷ್ಟು ರೇಟ್ ಇದೆ ಅಂತಂದೇಳಿ. ಬಟ್ ನನ್ನ ಆಯಿಲಿಗೆ ಇದು ಮಾಡಿದರೆ ನನ್ನ ಆಯಿಲ್ ರೇಟ್ ತುಂಬ ಕಡಿಮೆ ಇದೆ, ಯಾಕಂದರೆ ಇಷ್ಟೊಂದು ರಿಸಲ್ಟು ಕೊಡ್ತಾ ಇದೆ ಅಲ್ವಾ. ಸೊ ಹಂಗಾಗಿ ಯಾರಿಗಾದರೂ ಬೇಕಾದಲ್ಲಿ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದರೂ ನಿಮಗೆ ಮತ್ತು ಜಾಸ್ತಿ ನೀವೇನಾದರೂ ಬಲ್ಕಲ್ಲಿ ತೊಗೊಂಡು ನೀವು ಸೇಲ್ ಮಾಡ್ತೀನಿ ಅಂತಂದರೆ ನಿಮಗೆ ಕಡಿಮೆ ಹಾಕಿ ಕೊಡ್ತೀನಿ. ನೀವು ತೊಗೊಂಡು ಬೇಕಾದರೆ ನೀವು ಬೇರೆಯವರಿಗೆ ನೀವು ನಿಮಗೆ ಎಷ್ಟು ಅಮೌಂಟ್ ಆಗುತ್ತೋ ಅಷ್ಟು ರೇಟಲ್ಲಿ ನೀವು ಮಾರ್ಕೋಬೋದು. ಓಕೆ, ಬಲ್ಕಲ್ಲೂ ಸಿಗುತ್ತೆ ನಮ್ಮಲ್ಲಿ, ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ರಿಸಲ್ಟ್ ಮಾತ್ರ ಕೇವಲ 1.5 ತಿಂಗಳು 2 ವಾರದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟ್ ಏನು ಅಂತಂದೇಳಿ ಆಯಿಲ್ದು. ಓಕೆ, ಬಾಯ್ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಓಕೆ.